ತಾಯಿ, ನಿನ್ನ ಹೊಟ್ಟಿಯೊಳಗ ಪರಮಾತ್ಮನ ಅಪ್ಪಣೆಯ ಪ್ರಕಾರ ನಂದೀಶನೇ ಮಗನಾಗಿ ಹುಟ್ಟುತ್ತಾನ ತಂಗಿ. ಅವನಿಗೆ ಏನಂತ ಹೆಸರಿಡಬೇಕು? ಬಸವಣ್ಣ ಅಂತ ಹೆಸರಿಡಬೇಕು ಅಂತ ತಿಳ್ಕೊಂಡು ಆ ಬೆಳಕ ಗರ್ಭವನ್ನು ಧರಿಸಿ ಬಿಡುತ್ತು. ಮುಂದೆ ಯಾವಾಗ ಮಾದಲಾಂಬಿಕೆ ಗರ್ಭ ಧರಿಸಿದಳು, ಆರು ತಿಂಗಳ ಏಳು ತಿಂಗಳ ಒಳ್ಳೊಳ್ಳೆ ಶಿವಬಯಕೆಗಳು ಪ್ರಾರಂಭ. ಅದು ಶಿವಕಥೆಯನ್ನ ಕೇಳಬೇಕು, ಶಿವಕೀರ್ತನೆಯನ್ನ ಕೇಳಬೇಕು, ಶಿವಧ್ಯಾನ ಮಾಡಬೇಕು, ಶಿವಜ್ಞಾನ ಪಡ್ಕೋಬೇಕು, ಶಿವಾನುಭವವನ್ನು ಮಾ ನಾನು ತಿಳ್ಕೋಬೇಕು ಅಂತ ತಿಳ್ಕೊಂಡು ಈ ರೀತಿಯಾಗಿ ಹಿಂದ ಕಡೆ ಅತ್ತಮ್ಮ ಯಾಕೋ ತಮ್ಮ ಯಾಕೆ ಬಂದಿ ಬರಬೇಡ ಅಂತಂದ್ರು. ಇಲ್ರಿ ಅಪ್ಪಾರ, ಎರಡು ಮಕ್ಕಳಿದ್ದು ಎರಡು ಫೇಲ್ ಆದು, ಬಸವಣ್ಣನ ಕೃಪಾದಿಂದ ಇನ್ನೊಂದು ಹುಟ್ಲಿ ಅಂತ ಬಂದಿನಿ ಅಂತೇಳಂತನ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ರಿ ಬಾ, ಅವನಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ರಿ, ಬಸವಣ್ಣನ ಆಶೀರ್ವಾದ ಆಗ್ತದೆ. ಹ್ಮ್ ನಡಿಯಪ್ಪ ನಡಿ. ಏನೋ ಹೇಳಕತ್ತಿದ್ನಲ್ಲ ತಂಗಿ, ಏನೋ ಹೇಳತ್ತಿದ್ನಲ್ಲ, ಮರ್ತು ಬಿಡ್ತೈತಿ ನೋಡ್ರಿ ಮನುಷ್ಯ. ಮಾದರಸ ಮಾದಲಾಂಬಿಕೆ. ಇತ್ತ ತವರು ಮನೆಯಾಗಿರ್ತಕ್ಕಂಥ ಇಂಗಳೇಶ್ವರಕ್ಕೆ ಮಾದಲಾಂಬಿಕೆ ಬಂದಿದ್ದಾಳೆ. ತುಂಬು ಗರ್ಭಿಣಿ, ಒಂಬತ್ತು ತಿಂಗಳು ತುಂಬ್ಯಾವ. ಇತ್ತ ಬಾಗೇವಾಡಿಯೊಳಗೆ ಒಂದು ಘಟನೆ ನಡೀತದ, ಮನ ಕಲಕುವ ಘಟನೆ. ಮೊನ್ನೆ ಹೇಳಿದ್ದೀನಿ, ಮತ್ತೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ತಿಳ್ಕೊಳ್ರಿ. ಉಳ್ಳವರ ಓಣಿಯೊಳಗ ಒಬ್ಬ ದಲಿತರ ಹುಡುಗ ಸತ್ತಿರ್ತಕ್ಕಂಥ ಕರುವನ್ನು ಹೊತ್ಕೊಂಡು ಬರಬೇಕು ಅಂತ ತಿಳ್ಕೊಂಡು ಬಂದಾನ. ಕರುವನ್ನು ಹೊತ್ಕೊಂಡು ನಡೆದಿರ್ತಕ್ಕಂಥ ಸಂದರ್ಭದೊಳಗ ಪಕ್ಕದೊಳಗ ಒಂದು ಮನೆ, ಆ ಮನೆಯೊಳಗ ಪೂಜಾ ಪುನಸ್ಕಾರ ನಡೆದದ, ಹೋಮ ಹವನ ನಡೆದದ, ಒಳ್ಳೊಳ್ಳೆ ವೇದ ಘೋಷಗಳು ಕೇಳಾಕತ್ತಾವ. ಆ ಹೋಮ ಹವನದಲ್ಲಿ ಹಾಕಿರ್ತಕ್ಕಂಥ ಆ ಹವಿಸ್ಸುಗಳು, ಆ ಧೂಪ ದೀಪ, ಆ ಘಮ್ ಅಂತ ಆ ಸುವಾಸನೆ ಮೂಗಿಗೆ ಬಡದು ಬಿಟ್ಟದ ಈ ದಲಿತರ ಕೇತನಿಗೆ. ಏನಾರ ನಡೆದದ ಒಳಗ ಅಂತ ತಿಳ್ಕೊಂಡು ಆ ಹೊತ್ತಿರ್ತಕ್ಕಂಥ ಕರುವನ್ನ ಅಲ್ಲೇ ಬಿಟ್ಟು ಆ ಮನೆಯೊಳಗ ಎರಡು ಹೆಜ್ಜೆ ಇಟ್ಟು ಒಳಗಡೆ ಬಂದು ಹಿಂಗ ಇಣಿಕಿ ನೋಡಾಕತ್ತನ, ಹಣಿಕೆ ಹಾಕಿ ನೋಡಾಕತ್ತನ, ಏನು ನಡೆದದ ಇಲ್ಲಿ? ಪೂಜಾ ನಡೆದಿತ್ತು, ಹೋಮಕುಂಡ, ನಾಲ್ಕಾರು ಜನ ಬ್ರಾಹ್ಮಣರು ಕೂಡ್ಯಾರ, ಹೋಮದೊಳಗ ಅಗ್ನಿ ಉರಿಯಾಕತ್ತದ.
ಅಲ್ಲಿ ಇರ್ತಕ್ಕಂಥ ವಿಪ್ರರು ಮಂತ್ರಗಳನ್ನ ಹೇಳಾಕತ್ತಾರ. ಆ ವೇದ ಘೋಷ ಕಿವಿಗೆ ಬಹಳ ಇಂಪಾಗಿ ಕೇಳಿಸ್ತು. ಅವರು ಮಾಡ್ತಾ ಇರ್ತಕ್ಕಂಥ ಪೂಜೆ ನೋಡ್ಬೇಕು ಅಂತ ಅನ್ನಿಸ್ತು. ಮೈ ಮರೆತು ನೋಡಾಕತ್ತಾನ ಮನೆಯ ಯಜಮಾನನಾಗಿರ್ತಕ್ಕಂಥ ನರಸಿಂಹ ಪೆದ್ದಿ. ಈ ದಲಿತರ ಹುಡುಗ ತನ್ನ ಮನೆಯ ತಲಬಾಗಿಲಿನ ಒಳಗಡೆ ಕಾಲಿಟ್ಟಿದ್ದನ್ನ ನೋಡಿ ಸಿಟ್ಟು ಬಂದು, ಕೆಟ್ಟ ಹೋದ್ರೆಪೋ ಕೆಟ್ಟ ಹೋತು, ನಾ ಮಾಡಿರ್ತಕ್ಕಂಥ ಪೂಜಾ ಪುನಸ್ಕಾರ ಹೋಮ ಹವನ ಎಲ್ಲ ನೀರಾಗ ತೊಳೆದಂಗ ಆಗಿಬಿಡ್ತು. ಒಬ್ಬ ದಲಿತರ ಹುಡುಗ ಬ್ರಾಹ್ಮಣರ ಹೊಸ್ತಲ ತುಳಿಯುವಂತ ಕಾಲ ಬಂತು, ಧರ್ಮ ಕೆಡ್ತು ಕೆಡ್ತು ಅಂತ ಜೋರಾಗಿ ಬಾಯಿ ಮಾಡಕ್ಕೆ ಶುರು ಮಾಡ್ದ. ನಾ ಏನು ತಪ್ಪು ಮಾಡಿನಿ ಶಿವನೇ ಅಂತ ತಿಳ್ಕೊಂಡು ಪಾಪ ಆ ದಲಿತರ ಹುಡುಗ ನನ್ನಿಂದ ಏನೋ ತಪ್ಪಾಯ್ತೇನೋ ಅಂತ ತಿಳ್ಕೊಂಡು ವಾಪಸ್ ಓಡ್ತಾ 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 ತನ್ನ ಮನೆಗೆ ಬಂದ. ಇತ್ತ ಆ ನರಸಿಂಹ ಪೆದ್ದಿ ಆ ಬ್ರಾಹ್ಮಣರ ಓಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಬ್ರಾಹ್ಮಣ ಮುಖಂಡರನ್ನೆಲ್ಲ ಸೇರಿಸಿ ಮುಖಂಡರನ್ನೆಲ್ಲ ಸೇರಿಸಿ ಒಬ್ಬ ದಲಿತರ ಹುಡುಗ ನಾವು ಮಾಡ್ತಕ್ಕಂಥ ಪೂಜೆ, ನಾವು ಹೇಳ್ತಕ್ಕಂಥ ಮಂತ್ರಗಳನ್ನ ಕೇಳ್ಯಾನ, ಹಿಂಗ ಬಿಟ್ರ ಇನ್ನ ಇವರು ಮನಿ ಹೊಕ್ಕು ಎಲ್ಲ ಅನಾಚಾರ ಮಾಡ್ತಾರ, ಇವರಿಗೆ ಇಲ್ಲಿಂದಿಲ್ಲೇ ಇವರಿಗೆ ಹದ್ ಹದ್ದು ಬಸ್ತನಾಗಿ ಇಡಬೇಕು, ಮುಂದುವರಿಗುಡಬಾರ್ದು ಅಂತ ತಿಳ್ಕೊಂಡು ಒಂದು ಮೀಟಿಂಗ್ ಮಾಡಿಬಿಟ್ಟಾರ, ಸಮಾಲೋಚನೆ ಸಭೆ ಮಾಡ್ಯಾರ. ಹಾಗಾದ್ರ ಆ ಹುಡುಗನಿಗೆ ಯಾವ ಶಿಕ್ಷೆ ಕೊಡಬೇಕು? ಎಲ್ಲರೂ ಕೂಡಿ ವಿಚಾರ ಮಾಡಿ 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 ಒಂದು ತೀರ್ಮಾನಕ್ಕೆ ಬಂದರು. ಯಾವ ಕಿವಿಯಿಂದ ಈತ ನಾವು ಹೇಳ್ತಕ್ಕಂಥ ಮಂತ್ರಗಳನ್ನು ಕೇಳ್ಯಾನ, ಅವನ ಕಿವಿಯೊಳಗ ಕಾದ ಕಬ್ಬಿಣದ ರಸ ಹಾಕಬೇಕು. ಮುಂದೆ ಯಾರೂ ಕೂಡ ದಲಿತರು ನಮ್ಮ ಮನೆಯ ಹೊಸ್ತಲುಗಳನ್ನು ತುಳಿಬಾರದು ಅಂತ ಘೋರ ಶಿಕ್ಷೆಯನ್ನು ಕೊಡಬೇಕು ಅಂತ ತಿಳ್ಕೊಂಡು ಎಲ್ಲರೂ ಕೂಡಿ ತೀರ್ಮಾನ ಮಾಡಿಬಿಟ್ರು. ಆಗಿನ ಕಾಲನ ಹಂಗಿತ್ತು ತಂಗಿ, ಈಗಿಲ್ಲ. ಬಸವಣ್ಣನ ಕೃಪಾ, ಈಗ ಅಂಥ ಪರಿಸ್ಥಿತಿ ಇಲ್ಲ. ಯಾವುದೇ ಜಾತಿ ಆದ್ರೇನು, ಯಾವುದೇ ಧರ್ಮ ಆದರೂ ನಾವೆಲ್ಲ ಪರಮಾತ್ಮನ ಮಕ್ಕಳಪ್ಪ, ನಾವೆಲ್ಲರೂ ಒಂದೇ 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 ಅಂತ ತಿಳ್ಕೊಂಡು ಇವತ್ತು ಹೆಚ್ಚು ಕಡಿಮೆ ನಾವೆಲ್ಲರೂ ಕೂಡಿ ಬಾಳಾಕತ್ತೀವಿ, ಕೂಡಿ ಉಣ್ಣಾಕತ್ತೀವಿ, ಕೂಡಿ ಇರಾಕತ್ತೀವಿ. ಏನ್ ಹೇಳಿದ್ರು ಬಸವಣ್ಣನವರು? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ನಾವೆಲ್ಲರೂ ಕೂಡ ಪರಮಾತ್ಮ ನಮ್ಮ ಮಕ್ಕಳು. ಯಾವ ಜಾತಿ ಯಾವ ಧರ್ಮ ಇವೆಲ್ಲರೂ ಮನುಷ್ಯರು ಮಾಡ್ಕೊಂಡಿದ್ದು, ದೇವರು ಮಾಡ್ಕೊಂಡಿದ್ದ ಅಲ್ಲ ಅಂತ ತಿಳ್ಕೊಂಡು ಒಂದು ವಿಶಾಲ ಭಾವನೆಯಿಂದ ನಾವೆಲ್ಲರೂ ಈಗ ಬದುಕಾಕತ್ತೀವಿ. ಆದ್ರೆ ಹಿಂದೆ ಇಂಥ ಪರಿಸ್ಥಿತಿ ಇದ್ದಿದ್ದಿಲ್ಲ.
ದೀನ ದಲಿತರನ್ನ ಎಷ್ಟು ಕನಿಷ್ಠವಾಗಿ ಕಾಣ್ತಿದ್ರು ಅಂತಂದ್ರ ನಾಯಿ ನೊಣ ನೊರ್ಜಕ್ಕಿಂತಲೂ ಅವ್ರ ಪರಿಸ್ಥಿತಿ ಗಂಭೀರ ಇತ್ತು. ಅಟ್ಟು ಕನಿಷ್ಠ ದೃಷ್ಟಿಯಿಂದ ನೋಡ್ತಿದ್ರು. ಏನು ದೊಡ್ಡ ಕುಲದವರು ದೊಡ್ಡ ಕುಲದವರು ಅಂತ ತಿಳ್ಕೊಂಡು ಏನು ಇದ್ರಲ್ಲ, ಅವ್ರ ಮನೆಯೊಳಗ ಮಲಮೂತ್ರ ಹೊರತಕ್ಕಂಥ ಕೆಲಸ ಮಾಡಬೇಕು, ಅವ್ರು ಏನು ಹೇಳ್ತಾರ ಅಂತ ಎಲ್ಲ ಕೆಲಸ ಮಾಡಬೇಕು. ಆ ಮಲಮೂತ್ರವನ್ನ ಹೊರತಕ್ಕಂಥ ಸಮಯದೊಳಗ ಹೇಸಿಗೆಯಾಗಿ ಬಾಯಿ ಒಳಗ ಉಗುಳು ಬಂದ್ರ ನೆಲದ ಮೇಲೆ ಉಗುಳುವಂಗಿಲ್ಲ, ಯಾಕ ನೆಲ ಅಪವಿತ್ರ ಆಗ್ತದ ಅಂತ ತಿಳ್ಕೊಂಡು ಅವ್ರ ಕೊಳ್ಳಾಗ ಗಡಿಗೆ ಕಟ್ಕೊಂಡು ತಿರುಗಾಡ್ಬೇಕು ತಂಗಿ. ಉಗುಳು ಬಂದ್ರೆ ಗಡಿಗ್ಯಾಗ ಉಗುಳಬೇಕು, ನೆಲದ ಮೇಲೆ ಉಗುಳುವಂಗಿಲ್ಲ, ಯಾಕ ನಮ್ಮ ಓಣ್ಯಾಗಿನ ನೆಲ ಅಪವಿತ್ರ ಮಾಡಿದ್ರು ಇವರು ಅಂತ ತಿಳ್ಕೊಂಡು ಅವರಿಗೆ ಘೋರವಾಗಿರ್ತಕ್ಕಂಥ ಶಿಕ್ಷೆ ಕೊಡ್ತಿದ್ರು. ಅವರ ಓಣಿಯೊಳಗ ಎಂಥ ಟೈಮ್ದೊಳಗೆ ನಡಿಬೇಕು ಅಂತಂದ್ರೆ ಮ ನಟ ಮಧ್ಯಾಹ್ನದೊಳಗ ನಡಿಬೇಕು ಅವರು. ಮಠ ಮಠ ಮಧ್ಯಾಹ್ನದೊಳಗ ನಡಿಬೇಕು. ಯಾಕ? ಸೂರ್ಯ ನೆತ್ತಿ ಮೇಲೆ ಬಂದಿರ್ತಾನ, ಇವ್ರ ನೆಲ್ಲ ಇವ್ರ ನೆರಳ ಏನಿರ್ತದಲ್ಲ ನೆರಳ, ಅದು ಇನ್ನೊಬ್ಬರ ಮ್ಯಾಲ ಬೀಳಬಾರ್ದು. ಸೂರ್ಯ ನೆತ್ತಿ ಮ್ಯಾಲ ಇದ್ನು ಅಂತಂದ್ರೆ ಇವ್ರ ನೆರಳು ಇವ್ರ ಕಾಲಾಗ ಇರ್ತದ ಅನ್ನೋ ಕಾರಣಕ್ಕಾಗಿ ಇವ್ರ ನೆರಳು ಸಹಿತ ನಮ್ಮ ಮ್ಯಾಲ ಬೀಳಬಾರ್ದು ಅನ್ನೋ ದೃಷ್ಟಿಯಿಂದ ಮಠ ಮಠ ಮಧ್ಯಾಹ್ನದೊಳಗ ಅವರನ್ನು ನಡೆಸ್ತಕ್ಕಂಥ ಒಂದು ಪ್ರಕ್ರಿಯೆ. ಅಷ್ಟೇ ಅಲ್ಲ, ಒಂದು ವೇಳೆ ಅವರು ನಡೆದ್ರು ಅಂತಂದ್ರ ಜಯ ನಮ ಪರಾಪತೇಶ್,
ಶಿವ ಹರ ಹರ ಮಹಾದೇವ ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ.
ಅವರು ನಡೆದ್ರು ಅಂತಂದ್ರ ಅವರ ಹೆಜ್ಜೆ ನೆಲದ ಮೇಲೆ ಮೂಡ್ತವೇನಿಲ್ರಿ ಬಾ. ಅವರು ತುಳಿದಿರ್ತಕ್ಕಂಥ ಹೆಜ್ಜೆ ನಾವು ತುಳಿಬಾರ್ದು ಅಂತ ತಿಳ್ಕೊಂಡು ಏನು ಮಾಡ್ತಿದ್ರು ಗೊತ್ತದ ಏನು? ಅವ್ರ ಬೆನ್ನಿಗೆ ಕಂಟಿ ಕಟ್ಕೊಂಡು ತಿರುಗಾಡ್ಬೇಕು. ಅವರು ಮುಂದೆ ನಡ್ದಂಗ ನಡ್ದಂಗ ಬೆನ್ನಿಗೆ ಕಟ್ಕೊಂಡಿರ್ತಕ್ಕಂಥ ಕಂಟಿ ಆ ಹೆಜ್ಜೆಯನ್ನು ಅಳಸ್ಕೊಂತ ಹೋಗಬೇಕು. ಇಂಥ ಒಂದು ಕೆಟ್ಟ ಪರಿಸ್ಥಿತಿ, ಇಷ್ಟು ಕೆಟ್ಟದಾಗಿ ದೀನ ದಲಿತರನ್ನು ನಡೆಸ್ಕೊಂಡಿರ್ತಕ್ಕಂಥ ಕಾಲ ಅದು ಬಸವಣ್ಣ ಹುಟ್ಟುವ ಪೂರ್ವದೊಳಗ. ಯಾವಾಗ ಇಂಥ ಪರಿಸ್ಥಿತಿ ಇತ್ತು ಅವಾಗ ಏನು ಶಿಕ್ಷೆ ವಿಧಿಸಿದ್ರು? ಯಾವ ಕಿವಿಯಿಂದ ನಾವು ಹೇಳಿರ್ತಕ್ಕಂಥ ಮಂತ್ರಗಳನ್ನ ಕೇಳ್ಯಾನ ಆ ಕಿವಿಯೊಳಗ ಕಾದ ಕಬ್ಬಿಣದ ರಸ ಸುರುಬೇಕು ಆಯ್ತು ಅಂತ ತಿಳ್ಕೊಂಡು ಇಂಥ ದಿವಸ ಸುರುಬೇಕು ಅಂತ ಸಮಯ ನಿರ್ಧಾರ ಮಾಡಿದ್ರು. ಅದು ಹನ್ನೊಂದು ನೂರ ಮೂವತ್ತೊಂದನೇ ಇಸ್ವಿ ಆನಂದನಾಮ ಸಂವತ್ಸರ, ವೈಶಾಖ ಶುದ್ಧ ಅಕ್ಷಯ ತೃತೀಯ ಬೆಳಗಿನ ಜಾವ.
ಇಂಥ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಕಿವಿಯೊಳಗ ಕಾದದ ಕಬ್ಬಿಣದ ರಸ ಸುರುಬೇಕು ಅಂತ ತಿಳ್ಕೊಂಡು ಎಲ್ಲ ತಯಾರು ಮಾಡ್ಯಾರ. ಒಂದ್ ಕಡೆ ಕಬ್ಬಿಣ ಕಥ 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 ಅಂತ ಕುದಿಯಕತ್ತದ, ಒಂದು ಕಡೆಗೆ ಪಾಪ ಆ ದಲಿತರ ಕೇತ ಒಂದೇ ಸವನ ವಿಲಿ ವಿಲಿ ಒದ್ದಾಡಕತ್ತನ. ನನ್ನ ಕಿವಿಯೊಳಗ ಕಬ್ಬಿಣದ ರಸ ಹಾಕಕ್ ಹೋಗ್ಬೇಡ್ರಿ, ನಾ ಸತ್ತು ಹೋಗ್ತೀನಿ ಅಂತ ತಿಳ್ಕೊಂಡು ಅವನ ಮನೆಯವರೆಲ್ಲರೂ ಕೂಡ ಸಿಕ್ಕ ಸಿಕ್ಕವರ ಕಾಲು ಹಿಡಿದು ಕೇಳಕತ್ತಾರ. ಯಾರಿಗೂ ಕೂಡ ಕರುಣ ಇಲ್ಲ. ಎಲ್ಲರೂ ಕೂಡ ಕಿವಿಯೊಳಗ ಕಾದ ಕಬ್ಬಿಣದ ರಸ ಹಾಕರ ಇವ ಹೆಂಗ ವಿಲಿ ವಿಲಿ ಒದ್ದಾಡಿ ಸಾಯ್ತಾನಂತ ನೋಡ ಮಂದಿನ ಬಹಳ ಇದ್ರು ಹೊರತು, ಆದ್ರ ಇದನ್ನ ಬಿಡಿಸ್ಬೇಕು ಅನ್ನೋರು ಯಾರು ಇದ್ದಿದ್ದಿಲ್ಲ. ಆದ್ರ ಪಾಪ ಆ ಅಗ್ರಹಾರದ ನಾಯಕನಾಗಿರ್ತಕ್ಕಂಥ ಮಾದರಸ ಅವ ವಿಚಾರ ಮಾಡಕತ್ತನ. ಪಾಪ ಅವ ಏನು ಬೇಕಂತ ಕೇಳಿದ್ದಲ್ಲ, ಇಂಪಾಗಿರ್ತಕ್ಕಂಥ ಆ ಮಂತ್ರಗಳನ್ನ ಕೇಳಬೇಕು, ಏನಾರ ಅದ ನೋಡ್ಬೇಕು ಅಂತ ತಿಳ್ಕೊಂಡು ಮುಗ್ಧತೆಯಿಂದ ಬಂದು ನಿಂತಾವ. ಮಂತ್ರ ಕೇಳರೆ ಏನು ತಪ್ಪದ, ಪೂಜಾ ನೋಡಿದ್ರೆ ಏನು ತಪ್ಪದ? ಶಿವನೇ, ಈ ಒಂದು ದಲಿತರ ಹುಡುಗನಿಗೆ ವಿಧಿಸಿರ್ತಕ್ಕಂಥ ಶಿಕ್ಷೆ ಹೆಂಗಾದ್ರೂ ಮಾಪಾದ್ರೂ ಸಾಕಪ್ಪ ಅಂತ ತಿಳ್ಕೊಂಡು ಮನಸ್ಸಿನೊಳಗ ದೇವರನ್ನ ಸ್ಮರಣೆ ಮಾಡಕತ್ತನ. ಯಾರು? ಮಾದರಸ. ಅಲ್ಲಿ ಇರ್ತಕ್ಕಂಥ ನರಸಿಂಹ ಪೆದ್ದಿ ಅಂತನ, ಮಾದರಸ, ಈ ಅಗ್ರಹಾರದ ನಾಯಕ ನೀನು, ನಿನ್ನ ಆಜ್ಞೆಯಂತೆ ಈ ಕಾರ್ಯ ನಡಿಬೇಕು, ಸಮಯ ಆತು, ಸೂರ್ಯ ಉದಯ ಆದ, ಬೇಗ ಆಜ್ಞೆಯನ್ನ ಮಾಡು, ಆ ಕಾದ ಕಬ್ಬಿಣದ ರಸ ಈತನ ಕಿವಿಯೊಳಗ ಹಾಕಿ ಅವನನ್ನ ಕೊಲ್ಲಬೇಕು ಅಂತ ತಿಳ್ಕೊಂಡು ಯಾವಾಗ ನರಸಿಂಹ ಪೆದ್ದಿ ಅಂದ, ಆವಾಗ ಮಾದರಸರು ವಿಧಿ ಇಲ್ಲದೆ ಎಲ್ಲರ ಒತ್ತಾಯಕ್ಕ ಆಗಲಿ ಅಂತ ಹಿಂಗ ಕೈ ಮಾಡಿದ್ರು. ಕೈ ಮಾಡಿದ್ದೇ ತಡ, ಆ ಕಬ್ಬಿಣದ ರಸವನ್ನ ತಂದು ಆ ಹುಡುಗನ ಕಿವಿಯೊಳಗ ಸುರುಬೇಕು ಅಂತ ತಿಳ್ಕೊಂಡು ತಯಾರಿಯಲ್ಲಿರ್ತಕ್ಕಂಥ ಸಮಯದೊಳಗ ಒಂದು ಆಳು ಓಡೋಡಿ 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 ಬಂದು ಮಾದರಸನ ಕಿವಿಯೊಳಗ ಒಂದೇನೋ ಹೇಳಿಬಿಟ್ಟ. ಹೇಳಿದ ತಕ್ಷಣವೇ ಇನ್ನೇನು ಸುರುಬೇಕು ಅಂತ ನಡೆದಿರ್ತಕ್ಕಂಥವರಿಗೆ ಅಂತಾರೆ, ಇದು ಶಿಕ್ಷೆ ಮಾಫಿ ಆಗಲಿ. ಕಿವಿಯೊಳಗ ಕಬ್ಬಿಣದ ರಸ ಸುರುತಕ್ಕಂಥ ಶಿಕ್ಷೆ ಇದು ಮಾಫಿ ಆಗಲಿ. ನರಸಿಂಹ ಪೆದ್ದಿ ಕೇಳ್ದ, ಯಾಕ ಮಾದರಸ? ಯಾಕ ಅಂತಂದ್ರ ಒಂದು ಸಂತೋಷದ ವಾರ್ತೆಯನ್ನ ಕೇಳಿರ್ತಕ್ಕಂಥ ಸಮಯದೊಳಗ ಒಬ್ಬರಿಗೆ ಶಿಕ್ಷೆಯನ್ನ ಕೊಡ್ತಕ್ಕಂಥದ್ದು ಅದು ಒಳ್ಳೇದಲ್ಲ, ಅದು ಬಾಹಿರ. ಅಂಥ ಸಂತೋಷದ ಸುದ್ದಿ ಏನದ? ಏನಿಲ್ಲ. ಹತ್ತಾರು ವರ್ಷಗಳಿಂದ ನನಗೆ ಒಂದು ಗಂಡು ಸಂತಾನ ಬೇಕು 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 ಅಂತ ನಾನು ನಂದೀಶ್ವರನಿಗೆ ಭಕ್ತಿಯನ್ನ ಮಾಡ್ತಾ ಇದ್ದೆ. ನಂದೀಶ ಇವತ್ತು ನನ್ನ ಧ್ವನಿಯನ್ನ ಕೇಳ್ಯಾನ. ಇಂಗಳೇಶ್ವರದಿಂದ ನಮ್ಮ ಮನೆಯ ಆಳು ಬಂದು, ಪ್ರಭುಗಳೇ ನಿಮಗೆ ಒಂದು ಗಂಡು ಮಗು ಹುಟ್ಟ್ಯಾದ ಅಂತ ತಿಳ್ಕೊಂಡು ಸಂತೋಷದ ಸುದ್ದಿ ಹೇಳ್ಯಾನ. ಗಂಡು ಮಗು ಹುಟ್ಟಿದ್ದು ಕೇಳಿ ಸಿಹಿ ಹಂಚಬೇಕೇ ಹೊರತು ಒಬ್ಬ ಬಡವನಿಗೆ ಶಿಕ್ಷೆಯನ್ನು ವಿಧಿಸಬಾರದು ಅಂತಾರೆ ಮಾದರಸರು.
ಯಾವಾಗ ಶಿಕ್ಷೆ ಮಾಫಿ ಆತು, ಆವಾಗ ಅಲ್ಲಿರ್ತಕ್ಕಂಥ ಎಲ್ಲ ದಲಿತ ಕುಟುಂಬದವರು, ಬಡವರು, ದೀನ ದಲಿತರು ಅಂತಾರ, ಹೇ ಪರಮಾತ್ಮ, ಯಾವ ಮಗುವಿನ ಜನನದ ವಾರ್ತೆಯನ್ನ ಕೇಳಿ ನಮ್ಮ ಮಗನಿಗೆ ವಿಧಿಸ್ತಕ್ಕಂಥ ಶಿಕ್ಷೆ ಮಾಫಿ ಆಗ್ಯದ, ಇವತ್ತು ಹುಟ್ಟಿರ್ತಕ್ಕಂಥ ಆ ಮಗುವೇ ಜನ್ಮ ಜನ್ಮಾಂತರದಲ್ಲಿ ನಮಗೆ ಗುರುವಾಗಲಿ, ನಮಗೆ ದೇವರಾಗಲಿ ಅಂತ ದೇವರಿಗೆ ಬೇಡ್ಕೊಳ್ತಾರೆ. ಅಂದು ಹುಟ್ಟಿರ್ತಕ್ಕಂಥ ಮಗುವೇ ವಿಶ್ವಗುರು ಬಸವಣ್ಣ. ಹುಟ್ಟಿದ ದಿನದಿಂದಲೇ ದೀನ ದಲಿತರನ್ನ ಉದ್ಧಾರ ಮಾಡ್ಕೊಂತಾನೆ ಹುಟ್ಟಿದವನು ಬಸವಣ್ಣ. ಶಿಕ್ಷೆ ಮಾಫಿಯಾತು. ಮಗನ ಮುಖ ನೋಡಬೇಕು ಅಂತ ತಿಳ್ಕೊಂಡು ಬಾಗೇವಾಡಿಯಿಂದ ಆ ಕುದುರೆಯನ್ನ ಹತ್ತಿ ಅಗ್ನಿ ಉತ್ಸಾಹದಿಂದ ಮಾದರಸ ಎಲ್ಲಿಗೆ ಬಂದ? ಇಂಗಳೇಶ್ವರಕ್ಕೆ ಬಂದ ನೋಡ್ರಿ. ಮನೆ ಹತ್ರ ಬಂದ. ಹತ್ತಾರು ಜನ ಅಲ್ಲಿ ಎಲ್ಲ ಇದ್ರು. ಗಂಡು ಮಗು ಹುಟ್ಟಿದ್ದು ಸಂತೋಷ ಯಾರ ಮುಖದೊಳಗೂ ಕೂಡ ಇರಲಿಲ್ಲ. ಮುಖ ಎಲ್ಲವೂ ಕೂಡ ಬಾಡಿ ಬಿಟ್ಟವ. ಸಂತೋಷದಿಂದ ಸ್ವಾಗತ ಮಾಡ್ತಾರಂತ ನಾನು ತಿಳ್ಕೊಂಡಿದ್ದೆ, ಆದರೆ ಇಲ್ಲ, ಎಲ್ಲರೂ ಕೂಡ ಯಾಕೆ ಸಪ್ಪಗದಾರ, ಯಾಕೆ ಮುಖ ಬಾಡ್ಯಾವ? ನೇರವಾಗಿ ಒಳಗಡೆ ಬಂದ, ಮಗು ಹುಟ್ಟಿರ್ತಕ್ಕಂಥ ಕೋಣೆಗೆ ಬಂದ. ಆ ಹೊರಸಿನ ಮೇಲೆ ಧರ್ಮಪತ್ನಿಯಾಗಿರ್ತಕ್ಕಂಥ ಮಾದಲಾಂಬಿಕೆ ಮಲ್ಕೊಂಡಾಳ. ಪಕ್ಕದೊಳಗ ಗಂಡು ಮಗು ಅದ. ನೋಡಿದ್ರೆ ಏನೋ ಚಂದ್ರ ಚಂದ್ರ ನೋಡ್ದಂಗ ಆಗ್ತದ, ಆದ್ರೆ ಏನು ಮಾಡೋದು, ಕಣ್ಣು ತೆರಿಲಿಲ್ಲ, ಉಸಿರ ಆಡ್ಲಿಲ್ಲ, ನಿಸ್ತೇಜವಾಗಿ ಬಿದ್ದದ ಮಗು. ಅಲ್ಲಿ ಇರ್ತಕ್ಕಂಥವ್ರಂತಾರ, ಯಪ್ಪಾ ಮಾದರಸ, ನಸುಕಿನ ಜಾವದೊಳಗೆ ಮಗು ಹುಟ್ಟ್ಯಾದ. ಹುಟ್ಟದ ಕೂಡಲೇ ಅಳಲಿಲ್ಲ, ಕಣ್ಣು ತೆರೆದು ನೋಡ್ಲಿಲ್ಲ, ತಾಯಿ ಎದೆ ಹಾಲು ಮುಟ್ಟಲೇ ಇಲ್ಲ, ಕಲ್ಲು ಬಿದ್ದಂಗ ಬಿದ್ದದ ಮಾದರಸ ಅಂತ ತಿಳ್ಕೊಂಡು ಅಂದಾಗ ಆ ಜ್ಯೋತಿಷಿಯನ್ನು ಕರಿ, ಆ ಡಾಕ್ಟರ್ನ ಕರಿ, ಈ ವೈದ್ಯರನ್ನ ಕರಿ, ಎಲ್ಲರನ್ನ ಕರೆಸ್ತಾರ, ಉಪಚಾರ ಮಾಡ್ತಾರ. ಮಗು ಏನು ಕಣ್ಣು ತೆರಿಲಿಲ್ಲ, ತಾಯಿ ಎದೆ ಹಾಲು ಮುಟ್ಟಲಿಲ್ಲ. ಎಲ್ಲರೂ ಚಿಂತೆಯಲ್ಲಿ ಇರ್ತಕ್ಕಂತಹ ಸಮಯದೊಳಗ ಆ ಮನೆಗೆ ಒಬ್ಬ ಶಿವಯೋಗಿ ಬಂದ ನೋಡ್ರಿ. ಹೆಂಗ ನಮ್ಮ ಶಿವಬಸವರಾಜೇಂದ್ರ ಶಿವಯೋಗಿಗಳು ಕಾವಿಯ ಲಾಂಛನವನ್ನ ತೊಟ್ಟು, ಜಟಾಮುಕುಟಧಾರಿಯಾಗಿ, ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗರುದ್ರಾಕ್ಷಿ, ಕೈಯಲ್ಲಿ ಯೋಗ ದಂಡ ಕಮಂಡಲ, ಪಾದದಲ್ಲಿ ಆವುಗೆ ಓಂ ನಮಃ ಶಿವಾಯ ಅಂತ ತಿಳ್ಕೊಂಡು ಆ ಕಟ್ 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 ಆವುಗೆಯ ಶಬ್ದವನ್ನ ಮಾಡ್ತಾ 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 ನೇರವಾಗಿ ಮಗು ಮಲಗಿರ್ತಕ್ಕಂಥ ಕೋಣೆಗೆ ಬಂದರು. ಹತ್ರ ಬಂದು ಮಗುವಿನನ್ನ ನೋಡಿ ಅಂತಾರ, ಬಂದೆಯ ಬಸವ, ಈ ಲೋಕವನ್ನ ಉದ್ಧಾರ ಮಾಡಲಿಕ್ಕೆ ಬಂದೆಯಾ ಬಸವ. ಹತ್ರ ಬಂದವರ ಜೋಳಿಗೆಯಲ್ಲಿರ್ತಕ್ಕಂಥ ವಿಭೂತಿ ತೆಗೆದರು. ಎಡಗೈಯಲ್ಲಿ ವಿಭೂತಿಯನ್ನು ಹಿಡಿದ ಬಲಗೈಯಲ್ಲಿ ಹಿಂಗ ಆ ವಿಭೂತಿಯನ್ನ ಹಿಂಗ ತೀಡಿ ಆ ಮಗುವಿನ ಮಸ್ತಕಕ್ಕ ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಅಂತ ತಿಳ್ಕೊಂಡು ಮೂರು ಸಲ ಆ ತ್ರಿಪುಂಡ ಧಾರಣವನ್ನ ಮಾಡಿದ್ರು. ಹಣೆಯ ಮಧ್ಯದೊಳಗ ಒಂದು ತಿಲಕವನ್ನ ಇಟ್ಟರು. ಅಷ್ಟಕ್ಕ ಬಿಡ್ಲಿಲ್ಲ. ಜೋಳಿಗೆಯಲ್ಲಿರ್ತಕ್ಕಂಥ ಒಂದು ಲಿಂಗು ತೆಗೆದು ಆ ಲಿಂಗಕ್ಕೆ ವಿಭೂತಿಯನ್ನು ಧರಿಸಿ ಒಂದು ಕೆಂಪು ವಸ್ತ್ರದಲ್ಲಿ ಆ ಲಿಂಗುವನ್ನ ಕಟ್ಟಿ ಮಗುವಿನ ಕೊರಳಿಗೆ ಹಿಂಗ ಕಟ್ಟಿ ಬಿಟ್ರು. ತಮ್ಮ ಅಮೃತಪ್ರಾಯವಾಗಿರ್ತಕ್ಕಂಥ ಹಸ್ತವನ್ನ ಮಗುವಿನ ಮಸ್ತಕದ ಮೇಲೆ ಇಟ್ಟು ಓಂ ನಮಃ ಶಿವಾಯ ಅಂತ ತಿಳ್ಕೊಂಡು ಯಾವಾಗಂದ್ರು ಮಗು ಕಣ್ಣು ತೆರೆತು ಅವರನ್ನ ನೋಡಿ ನಕ್ತು ಮರುಕ್ಷಣದೊಳಗೆ ಅಳ್ಳಾಕ ಶುರು ಮಾಡ್ತು. ಯಾವಾಗ ಮಗು ಅಳ್ಳಾಕ ಶುರು ಮಾಡಿಬಿಡ್ತೋ ಅಲ್ಲಿದ್ದವರೆಲ್ಲರೂ ನಗಾಕ ಶುರು ಮಾಡಿಬಿಟ್ರು. ಇಲ್ಲಿ ತನ ಅವ್ರು ಯಾಕೆ ಅಳ್ಳಾಕತ್ತಿದ್ರು? ಅದು ಅತ್ತಿಲ್ಲ ಅಂತ ತಿಳ್ಕೊಂಡು ಇವ್ರು ಅಳ್ಳಾಕತ್ತಿದ್ರು. ಈಗ ಯಾವಾಗ ಅದು ಅತ್ತು ಇವ್ರು ನಗಾಕ ಶುರು ಮಾಡಿದ್ರು. ಏ ಕೂಸ ಆರಾಮದ, ಕೂಸ ಆರಾಮದ, ಹೌದಲ್ರಿ ಬಾ? ಹುಟ್ಟಿದ ಕೂಡಲೇ ಮಗು ಅತ್ತು ಅಂತಂದ್ರೆ ಏನಂತ ತಿಳ್ಕೊತೀರಿ? ನೀವು ನಗತೀರಿ. ಅದು ಅಳ್ಳಿಲ್ಲ ಅಂತಂದ್ರೆ ನೀವು ಅಳ್ತೀರಿ. ಯಾಕೆ? ಏನಾತು ಏನಾತು ಏನಾತು? ಆವಾಗ ಮಾದರಸ ಆ ಶಿವಯೋಗಿಗಳ ಪಾದಕ್ಕೆ ಬಿದ್ದ, ಯಪ್ಪ ನೀವು ಬಂದ್ರಿ, ನನ್ನ ಮಗನನ್ನ ಉಳಿಸಿದ್ರಿ, ಧನ್ಯವಾದ್ರಿಪ್ಪ, ನನ್ನ ಜನ್ಮ ಧಾನ್ಯ ಧನ್ಯ ಆತ್ರಿಪ್ಪ, ಯಾರ್ಯಪ್ಪ ನೀವು ಅಂತ ಮಾದರಸರು ಕೇಳಿದಾಗ, ಮಾದರಸ ನಾವು ಕಪ್ಪಡಿ ಸಂಗಮದವರು. ಕಪ್ಪಡಿ ಸಂಗಮ ಅಂತಂದ್ರೇನು? ಕೂಡಲ ಸಂಗಮದವರು. ನಾವು ಕೂಡಲ ಸಂಗಮದವರು. ನಮಗೆಲ್ಲರೂ ಕೂಡ ಸಂಗಮನಾಥ ಗುರುಗಳು, ಸಂಗಮನಾಥ ಗುರುಗಳು ಅಂತ ಕರೀತಾರಪ್ಪ. ಇವತ್ತು ಹುಟ್ಟಿರ್ತಕ್ಕಂಥ ಈ ಮಗು ನಿನಗೆ ಹೆಂಗ ಮಗನೋ ಒಂದು ರೀತಿಯೊಳಗ ನಮಗೂ ಕೂಡ ಮಗನ. ನೋಡ್ರಿ, ಈ ಮಾತುಗಳನ್ನು ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಇವ ನಿನಗೆ ಹೆಂಗ ಮಗನೋ ಒಂದು ರೀತಿಯೊಳಗ ನಮಗೂ ಕೂಡ ಇವನು ನಮಗ ಮಗನ. ಈ ಜಗತ್ತನ್ನ ಉದ್ಧಾರ ಮಾಡಕ ಬಂದಾನ. ಇವ ಅಂತಿಂತವನಲ್ಲ, ಕಾರಣಿಕ ಕಾರಣಿಕ. ಇವನಿಗೆ ಬಸವಣ್ಣ ಅಂತ ಹೆಸರಿಡಬೇಕು ಹನ್ನೆರಡನೇ ದಿವಸಕ್ಕ. ಅಷ್ಟೇ ಅಲ್ಲ, ಲಿಂಗಾರ್ಪಿತವಲ್ಲದ ಯಾವ ವಸ್ತುವೂ ಕೂಡ ಇವನಿಗೆ ಕೊಡಬಾರದು. ಲಕ್ಷ್ಯ ಕೊಟ್ಟು ಕೇಳ್ರಿ, ಲಿಂಗಾರ್ಪಿತವಲ್ಲದ ಯಾವ ವಸ್ತುವೂ ಕೂಡ ಕೊಡಬಾರದು. ಅಂದ್ರೆ ಏನೇ ಕೊಡಬೇಕಾಗಿತ್ತು ಅಂತಂದ್ರೆ ಅವನು ಕೊಳ್ಳಾಗೇನು ಲಿಂಗ ನಾ ಕಟ್ಟಿನಲ್ಲ, ಅದಕ್ಕೆ ನೈವೇದ್ಯ ಮಾಡೇ ಕೊಡಬೇಕು. ತಾಯಿನೂ ಕೂಡ ಆ ಮಗುವಿಗೆ ಸ್ನಾನ ಮಾಡಿಸಿ ಮೈತುಂದ ವಿಭೂತಿಯನ್ನು ಧರಿಸಿ ಏನ್ರಿ ಕೊಳ್ಳಾಗಿರ್ತಕ್ಕಂಥ ಲಿಂಗ ಪೂಜೆ ಮಾಡಿದ ನಂತರವೇ ಎದೆ ಹಾಲು ಕುಡಿಸಬೇಕು.
ಯಾವಾಗ ಹಿಂಗ ಅಪ್ಪಣೆ ಮಾಡಿದ್ರು, ಅಪ್ಪಣೆ ಮಾಡಿದ್ದೆ ತಡ, ಆ ಕೂಸಿಗೆ ತಾಯಿ ಎದೆ ಹಾಲನ್ನ ಕೊಟ್ಟರು. ಆನಂದದಿಂದ ಕುಡಿಯಾಕತ್ತ. ಆತಪ್ಪ ಇನ್ನು ನಾವು ಬರ್ತೀವಿ ಅಂತ ತಿಳ್ಕೊಂಡು ಮನೆ ಬಾಗಿಲು ದಾಟಿ ನಾಲ್ಕು ಹೆಜ್ಜೆ ಹೋಗಿರ್ಲಿಲ್ಲ, ಬಂದಿರತಕ್ಕಂಥ ಶಿವಯೋಗಿ ಮಾಯವಾಗಿ ಬಿಟ್ರು. ಯಾವಾಗ ಆ ಮಗು ನಗ್ತಾ ಇರೋದನ್ನ, ಎದೆ ಹಾಲು ಕುಡಿತಾ ಇರೋದನ್ನು ನೋಡಿ ಎಲ್ಲರಿಗೂ ಸಮಾಧಾನ ಆತು, ಖುಷಿ ಆತು. ಮುಂದ ದಿವಸ ಆತು, ಎರಡು ದಿವಸ ಆತು, ಹನ್ನೆರಡನೇ ದಿವಸ ಆ ಮಗುವಿಗೆ ನಾಮಕರಣ ಮಾಡ್ಬೇಕಲ್ಲ, ಹೆಸರಿಡ್ಬೇಕಲ್ಲ, ತೊಟ್ಟಿಲಲ್ಲಿ ಹಾಕಿ ಬಸವ ಅಂತ ನಾಮಕರಣ ಮಾಡಬೇಕು, ಬಸವಣ್ಣ ಅಂತ ನಾಮಕರಣ ಮಾಡಬೇಕು, ಬಸವ ಪ್ರಭೋ, ಬಸವರಸ, ಬಸವ ತಂದೆ, ಬಸವೇಶ, ಬಸವರಾಜ, ಈ ರೀತಿಯಾಗಿ ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ಇಂಗಳೇಶ್ವರದಲ್ಲಿ ಇರತಕ್ಕಂಥ ಎಲ್ಲ ತಾಯಂದರು ಮುತ್ತೈದೆಯರು ಕೂಡಿ, ಊರಾಗಿರ್ತಕ್ಕಂಥ ಗುರು ಹಿರಿಯರು ಎಲ್ಲರೂ ಕೂಡಿ ಅಪರೂಪಕ್ಕೆ ಹುಟ್ಟಿರ್ತಕ್ಕಂಥ ಆ ಗಂಡು ಮಗುವೇ ಮಗುವಿಗೆ ಬಸವಣ್ಣ ಅಂತ ನಾಮಕರಣ ಮಾಡಿದ್ರು ಅಂತ ತಿಳ್ಕೊಂಡು ಇಲ್ಲಿ ಪುರಾಣದಲ್ಲಿ ತಿಳಿಸ್ತಾ, ಈಗ ನನ್ನ ಖೇಡ್ಗಿ ಎಲ್ಲ ನನ್ನ ಅಕ್ಕನ ಬಳಗದ ತಾಯಂದರು ನೋಡ್ರಿ, ಖರೆ ಅಂತಂದ್ರೆ ನಮ್ಮ ಅಕ್ಕನ ಬಳಗದ ಅವುಗಳು ಏನದಾರಲ್ಲ, ನಮ್ಮ ಕ್ಯಾಡ್ಗಿ ಅಕ್ಕನ ಬಳಗದ ಅವರು ಎಲ್ಲ ಕುಂತಾರ. ನಮ್ಮ ಅವುಗಳು ಹೆಂಗದಾರ ಅಂತಂದ್ರೆ ಬಂಗಾರ ಇದ್ದಂಗದಾರ. ನಾ ಬಂದು ನಾಲ್ಕು ದಿವಸ ಆತು ನೋಡಾಕತ್ತೀನಿ, ಎಷ್ಟು ದುಡಿತೀರಿ, ಎಷ್ಟು ಸೇವಾ ಮಾಡ್ತೀರಿ. ಇವತ್ತು ಬಸವಣ್ಣನ ತೊಟ್ಲೈತಿ, ಬಂದಿರತಕ್ಕಂಥ ಜನ ಆನಂದದಿಂದ ಪ್ರಸಾದ ಮಾಡಬೇಕು ಬಸವ ಬಸವ ಅಂತ ತಿಳ್ಕೊಂಡು ಬೆಳಿಗ್ಗೆ ಎಂಟು ಗಂಟೆಯಿಂದ ಹೋಳಿಗೆ ಮಾಡಕ್ಕೆ ತಯಾರು ಆಗ್ಯಾರ ನೋಡ್ರಿ ನಮ್ಮ ಅವ್ವದಿರು. ಎಂಟು ಗಂಟೆಯಿಂದ ಹೋಳಿಗೆ ಮಾಡಾಕತ್ತಾರ. ಏನು ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ದಾಸೋಹದೊಳಗ ಅನ್ನಪೂರ್ಣೇಶ್ವರಿ ಕಾಲು ಮುರ್ಕೊಂಡು ಬಿದ್ದಾಳ್ರಿ ಅಪ್ಪರು. ಅದ್ರದಾಗ ನಮ್ಮ ಕ್ಯಾಡಗಿ ಮಂದಿ ಭೋಜನ ಪ್ರಿಯ ಮಂದ್ರಿ, ಭೋಜನ ಪ್ರಿಯ. ಈ ಕಡೆ ಪುರಾಣ ನಡೆಯಂಗ ನಡೀತಿರ್ತದ, ಆ ಕಡೆ ಅವ್ರು ಜಡಿತಿರ್ತಾರ. ಅವ್ರಂತಾರ, ಏನು ನೆತ್ತಿ ತುಂಬಿಸ್ಕೊಳ್ಳೋದು ಬಿಡೋ ಮಾರಾಯ, ಹೊಟ್ಟಿ ತುಂಬಿಸ್ಕೊಂಡ್ರು ಸಾಕು. ನೆತ್ತಿನೂ ತುಂಬಬೇಕು, ಹೊಟ್ಟಿನೂ ತುಂಬಬೇಕು. ಹೊಟ್ಟಿ ಅಂತೂ ದಿವಸ ತುಂಬಿಸ್ಕೊತಿರೋ ಪುಣ್ಯಾತ್ಮರೇ, ಈ ನೆತ್ತಿ ತುಂಬಿಸ್ಕೊಳ್ಳೋದು ಯಾವಾಗ ಸಿಗುತ್ತದ ನಿಮಗ? ಮೊದಲು ನೆತ್ತಿ ತುಂಬಿಸ್ಕೊಳ್ರಿ, ಆ ನಂತರ ಹೊಟ್ಟಿ ತುಂಬಿಸ್ಕೊಳ್ರಿ. ಅದಕ್ಕೆ ಅಲ್ಲಿ ದಾಸೋಹದೊಳಗೆ ಯಾರ ಜವಾಬ್ದಾರಿ ಅದ? ಅವ್ರಿಗೆ ಒಂದು ಮಾತು ಹೇಳ್ತೀವಿ ನಾವು, ಬಸವ ಪುರಾಣ ಮುಗಿಯೋ ತನಕ ದಾಸೋಹ ಪ್ರಾರಂಭ ಮಾಡುವಂಗಿಲ್ಲ. ನಾವು ಹೇಳಿದ ಮಾತು ಕೇಳ್ರಿ ಒಂದಿಟ್ಟು, ಯಾಕಂತಂದ್ರೆ ಉಳಿದಿದ್ದೆಲ್ಲ ಕಾರ್ಯಕ್ರಮ ಇಲ್ಲಿ ಕೆಟ್ಟು ಬಿಡ್ತಾವ. ಒಂದಿಟ್ಟು ಜನ ಅದರ ಪಾಪ ನಮ್ಮ ಕ್ಯಾಡ್ಗಿಯೊಳಗೆ ಮಲ್ಕಣ್ಣ, ನೀವೆಷ್ಟು ಒಳ್ಳೆ ಜನ ಅದಿರಿ, ಎಷ್ಟು ಒಳ್ಳೆ ಹಿರಿಯರು ಅದಿರಿ, ಎಷ್ಟು ದುಡಿತಾರ್ರಿ ಅಪ್ಪರ, ಎಷ್ಟು ಸೇವಾ ಮಾಡ್ತಾರ. ಒಂದಿಟ್ಟು ನಾಲ್ಕು ಉಪಾಧ್ಯಾಪಿಗಳು ಅದಾವ್ರಿ ಇಲ್ಲಿ.
ಉಪದ್ಯಾಪಿಗಳದಾವ. ಬಂದು ಏನಿಲ್ಲ ತಗೊಂಡಿರ್ತಾರ, ಸೀದಾ ಅಲ್ಲಿ ದಾಸೋಕ್ ಹೋಗ್ತಾರ. ಕೇಳ್ರಿ, ಅಲ್ಲಿ ಬದಾಮಿ ಹತ್ರ ಬೇಲೂರು ಅಂತ ಬರ್ತದ. ಆ ಬೇಲೂರು ಒಳಗ ಬಸವ ಪುರಾಣ ನಡೆದಿತ್ತು. ಈ ಬಸವ ಪುರಾಣ ಕೆಡಿಸ್ಬೇಕು ಅಂತ ಲೈಟ್ ತರಾಕ ಹೋ ತೆಗ್ಯಾಕ ಹೋದ್ರ ಅವರು, ಲೈಟ್ ಶಾಕ್ ಹೊಡೆದು ಬಿಡುತ್ತು. ಮರುದಿವಸ ಮತ್ತೆ ಲೈಟ್ ತೆಗಿಬೇಕು ಅಂತೇಳಿ ಹೋದಾಗ ಎರಡು ಹಾವುಗಳು ಬೆನ್ನು ಹತ್ತು ಅವರಿಗೆ. ಯಾಕಿದು ಬಸವಣ್ಣನ ಪುರಾಣ್ರಿಪ್ಪ, ಇದು ಹುಡುಗಾಟದ ಪುರಾಣ ಅಲ್ಲ. ಪಾಪ ಅವರು ಹಿರಿಯರು ಎಷ್ಟು ಚಂದ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಕತ್ತಾರ. ಒಂದಿಷ್ಟು ಜನ ಹುಡುಗರು ಹಗಲು ರಾತ್ರಿ ಕೂಡ ಬೆಳಗ್ಗೆ ಎಂಟಕ್ಕೆ ಬಂದರು ಅಂದ್ರೆ ರಾತ್ರಿ ಹನ್ನೆರಡು ಒಂದಕ್ಕೆ ಮನೆಗೆ ಹೋಗ್ತಾರೆ. ಅಂಥ ಒಳ್ಳೆ ಹುಡುಗರು ಅದಾರ, ಅಂಥ ಒಳ್ಳೆ ಹಿರಿಯರದಾರ. ಅದಕ್ಕೆ ಬಸವ ಪುರಾಣಕ್ಕೆ ಇಲ್ಲಿ ಚ್ಯುತಿ ಬರ್ಲಾರ್ದಂಗೆ ಯಾರೂ ಕೂಡ ಆ ನಡ್ಕೊಳ್ಬೇಕು. ಒಂದು ವೇಳೆ ಇಲ್ಲಿ ಏನಾದರೂ ಚ್ಯುತಿ ಬರುವಂಗೆ ನೀವು ನಡ್ಕೊಂಡಿದ್ದೇ ಆದರೆ ನಿಮಗಂತೂ ಒಳ್ಳೇದಾಗೋದಿಲ್ಲ. ಇದು ನಾನು ಅಗ್ದಿ ಮನಸ್ಸಾಕ್ಷಿಯಾಗಿ ಹೇಳ್ತಕ್ಕಂಥ ಮಾತು. ಅದಕ್ಕೆ ನನ್ನ ಎಲ್ಲ ತಾಯಂದ್ರು ಇವತ್ತು ವಿಶೇಷವಾಗಿ ಅನೇಕರು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಯಾರು ಬಸವ ಬಸವ ಅಂತ ಉಡಿ ತುಂಬಿಸ್ಕೊಳ್ತಿರವ ತಂಗಿ, ನಿಮಗೂ ನೂರಕ್ಕೆ ನೂರರಷ್ಟು ಸಂತಾನ ಪ್ರಾಪ್ತಿಯಾಗ್ತದ, ಇದರೊಳಗೆ ಸಂಶಯನೇ ಬೇಡ. ಆದ್ರೆ ಒಂದು ನಂಬಿಕೆ, ಬಸವಣ್ಣನ ಮ್ಯಾಲ ನಂಬಿಕೆ ಇಡ್ರಿ, ಬಸವಣ್ಣನ ಮ್ಯಾಲ ವಿಶ್ವಾಸ ಇಡ್ರಿ, ಆ ನಂಬಿಕೆ ನಿಮ್ಗೆ ಫಲ ಕೊಡ್ತದ. ಅಥಣಿ ಅಂತ ಕೇಳಿರ್ನಿಲ್ಲ ಹೆಸರು, ಬೆಳಗಾವಿ ಜಿಲ್ಲಾ ಅಥಣಿ. ಬಸವ ಪುರಾಣ ನಡೀತು, ಏನು ಸಾವಿರ ಸಾವಿರ ಜನ, ಹದಿನೈದಲ್ಲ ಇಪ್ಪತ್ತಲ್ಲ ಮೂವತ್ತು ನಲ್ವತ್ತು ಸಾವಿರ ಜನ. ಎಷ್ಟು ಮಂದಿ ಉಡಿ ತುಂಬಿಸ್ಕೊಂಡ್ರು ಅಂತಂದ್ರೆ ಅಪ್ಪರ ಒಂದು ಸಾವಿರ ಮಂದಿ ಉಡಿ ತುಂಬಿಸ್ಕೊಂಡ್ರಿಪ್ಪ ತಾಯಂದ್ರು. ಬಸವಣ್ಣನ ಕೃಪಾ ಎಷ್ಟು ದೊಡ್ಡದು ಅಂತಂದ್ರೆ ಎಲ್ಲರಿಗೂ ಕೂಡ ಸಂತಾನ ಆತು. ಅದಕ್ಕೆ ಈಗ ಎಲ್ಲ ನನ್ನ ತಾಯಂದ್ರು ಕೂಡಿ ಆ ಬಸವಣ್ಣನ ಒಂದು ತೊಟ್ಟಲ ಕಾರ್ಯಕ್ರಮ ನೀವು ನಡೆಸಿಕೊಡಬೇಕು. ಪದ್ಧತಿ ಪ್ರಕಾರ ಮಾಡ್ರಿ. ಮಗುವಿಗೆ ಏನಂತ ನಾಮಕರಣ ಮಾಡ್ರಿ? ಬಸವಣ್ಣ ಬಸವಣ್ಣ ಅಂತ ನಾಮಕರಣ ಮಾಡ್ರಿ, ಹೆಸರು ಇಡ್ರಿ. ಅದೇನೇನು ಪದ್ಧತಿ ಅದ ಆ ಪದ್ಧತಿ ಪ್ರಕಾರ ನನ್ನ ಅಕ್ಕನ ಬಳಗದ ತಾಯಂದ್ರ ಕಾರ್ಯಕ್ರಮ ನಡೆಸ್ಕೊಡ್ರಿ. ಮತ್ತು ಯಾರಾದರೂ ಜೋಗಳ ಪದ ಹಾಡೋರಿದ್ರೆ ಜೋಗಳ ಪದ ಹಾಡ್ರಿ.